ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾವು ಮಾಡುತ್ತಿರುವುದು ಜಲತರಂಗ.
ಆರರಿಂದ ಎಂಟು ಬಟ್ಟಲುಗಳನ್ನು ಅಥವಾ ಲೋಟಗಳನ್ನು ತೆಗೆದುಕೊಳ್ಳಿ. ಅವುಗಳನ್ನು ಸಾಲಾಗಿರಿಸಿ. ಬೇರೆ ಬೇರೆ ಮಟ್ಟಕ್ಕೆ ಅವುಗಳಲ್ಲಿ ನೀರನ್ನು ಏರಿಕೆಯ ಕ್ರಮದಲ್ಲಿ ತುಂಬಿರಿ. ಒಂದು ಚಮಚವನ್ನು ತೆಗೆದುಕೊಂಡು ಲೋಟಗಳನ್ನು ಮೆಲ್ಲಗೆ ಬಡಿಯಿರಿ. ಅವುಗಳನ್ನು ಒಂದರ ನಂತರ ಮತ್ತೊಂದು ಕ್ರಮವಾಗಿ ಬಡಿಯಿರಿ. ಒಂದು ಹಿತವಾದ ಶಬ್ದವನ್ನು ನೀವು ಕೇಳುವಿರಿ. ಇದೇ ನಿಮ್ಮ ಜಲತರಂಗ.
ನೀರಿನಲ್ಲಿ ಅಲೆಗಳನ್ನು ಉಂಟು ಮಾಡುತ್ತದೆ. ಹಾಗಾದರೆ ಇದನ್ನು ನೋಡೋಣ ಬನ್ನಿ.
ಲೋಹದ ಒಂದು ತಟ್ಟೆಯನ್ನು ತೆಗೆದುಕೊಳ್ಳಿ. ಅದರೊಳಗೆ ನೀರನ್ನು ಹಾಕಿ. ಒಂದು ಚಮಚದಿಂದ ಅದರ ಅಂಚನ್ನು ತಟ್ಟಿರಿ. ನೀವು ಶಬ್ದವನ್ನು ಕೇಳುವಿರಾ? ಮತ್ತೆ ಪಾತ್ರೆಯನ್ನು ಚಮಚದಿಂದ ತಟ್ಟಿ. ನಂತರ ಅದನ್ನು ಸ್ಪರ್ಶಿಸಿ. ಕಂಪಿಸುವ ವಸ್ತುಗಳು ಶಬ್ದವನ್ನು ಉಂಟುಮಾಡುತ್ತವೆ ಎಂಬುದನ್ನು ನಾವು ನೋಡಿದೆವು. ಕೆಲವು ಸಂದರ್ಭಗಳಲ್ಲಿ ಕಂಪನಗಳು ಸುಲಭವಾಗಿ ನಮಗೆ ಕಾಣುತ್ತವೆ. ಆದರೆ ಬಹುತೇಕ ಸಂದರ್ಭಗಳಲ್ಲಿ ಅವುಗಳ ಪಾರವು ಚಿಕ್ಕದಾಗಿದ್ದು
ನೋಡಲು ಸಾಧ್ಯವಾಗುವುದಿಲ್ಲ. ಎಲ್ಲರಿಗೂ ಧನ್ಯವಾದಗಳು.